ಈ ವಾರದ ಮೊದಲ ಟಾಸ್ಕ್ ಆಗಿದೆ. ಈ ವಾರದ ಮೊದಲ ಟಾಸ್ಕ್ನಲ್ಲಿ ಈಗ ಪ್ರತಾಪ್ ಕೂಡ ಆಡಿದ್ದಾನೆ. ಹಾಗಾದರೆ ವಿನ್ನರ್ ಆದ್ನ ಏನಾದ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರದ ಮೊದಲ ಟಾಸ್ಕ್ ಡಿಸ್ಕ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಹೌದು, ಈ ಡಿಸ್ಕ್ ಟಾಸ್ಕಲ್ಲಿ ಕೆಳಗಡೆ ಒಬ್ಬರು ಡಿಸ್ಕ್ ಹಾಕ್ತಿರಬೇಕು. ಆ ಡಿಸ್ಕ್ ಎಷ್ಟು ಲೆಂತ್ ದೂರ ಹೋಗುತ್ತೆ ಅಷ್ಟು ಲೆಂತ್ ದೂರ ಆ ಡಿಸ್ಕ್ ಮೇಲೆ ಕಾಲಿಟ್ಟು ಈ ಟಾಸ್ಕನ್ನು ಎಂಡ್ ಮಾಡಬೇಕು ಅಂತ ಹೇಳಿರುತ್ತೆ. ಅದರಂತೆ ಮೊದಲಿಗೆ ವಿನಯ್ ಡಿಸ್ಕನ್ನು ಹಾಕಿಕೊಂಡು ಬರ್ತಾನೆ. ಅದರ ಮೇಲೆ ಪ್ರತಾಪ್ ನಡೆದುಕೊಂಡು ಬರ್ತಾನೆ. ಈ ಟಾಸ್ಕ್ನಲ್ಲಿ ವಿನಯ್, ಪ್ರತಾಪ್, ಕಾರ್ತಿಕ್, ನಮ್ರತಾ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಏನೋ ವಿನಯ್ ಒಂದು ಕಡೆ ಡಿಸ್ಕ್ ಹಾಕೊಂಡ್ಬಂದರೆ ಆ ಡಿಸ್ಕ್ ಮೇಲೆ ಕರೆಕ್ಟಾಗಿ ಕಾಲಿಟ್ಕೊಂಡು ಪ್ರತಾಪ್ ಬರ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಇದನ್ನು ಅಪೋಸಿಟ್ ಟೀಮ್ ಕೂಡ ನೋಡ್ತಾ ಇರುತ್ತೆ. ಇದನ್ನು ಡಿಸ್ಕ್ ಟಾಸ್ಕ್ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಆದರೆ ಡಿಸ್ಕ್ ಮೇಲೆ ಮಾತ್ರ ಕಾಲಿಡಬೇಕು. ಡಿಸ್ಕ್ ಮೇಲೆ ಕಾಲಿಡಬೇಕಾದ್ರೆ ಕೆಳಗೆ ಕಾಲಿಟ್ಟರೆ ಆ ಟೀಮ್ ಸೋತಂಗೆ ಅಂತ ಹೇಳಲಾಗಿರುತ್ತೆ ಬಿಗ್ ಬಾಸಿಂದ. ಅದರಂತೆ ಡಿಸ್ಕ್ ಟಾಸ್ಕ್ ಕೂಡ ಆಡಿದ್ದಾರೆ ಇಬ್ಬರು ಕೂಡ. ಸದ್ಯ ಈ ಟೀಮ್ ಯಾರು ಗೆದ್ದಿದ್ದಾರೆ ಎಂಬುದು ಇನ್ನೂ ಗೊತ್ತಿಲ್ಲ. ಒಟ್ಟಿಗೆ ಆಡ್ತಾ ಇದ್ದಾರೆ. ಆದರೆ ಪ್ರತಾಪ್ ಕೂಡ ಎಲ್ಲೂ ಸೋಲ್ದರ ರೀತಿ ನೀಟಾಗಿ ಆಡ್ತಿದ್ದಾನೆ. ಆಡ್ತಿರೋದನ್ನು ನೋಡಿದ್ರೆ ವಿನಯ್ ಟೀಮೇ ಇಲ್ಲಿ ಗೆದ್ದಿದೆ, ಪ್ರತಾಪೇ ವಿನ್ ಮಾಡಿಸಿದ್ದಾನೆ ಅಂತಲೂ ಕೂಡ ಕಾಣುತ್ತೆ. ಆದರೆ ಮುಂದೆ ನೋಡಬೇಕು ಸ್ನೇಹಿತರೆ.